ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ಉತ್ತರ ಕರ್ನಾಟಕ ಸ್ಪೆಷಲ್ ಪುಂಡಿ ಪಲ್ಯ ಮಾಡೋದು ಹೆಂಗೆ ಅಂತ ನೋಡೋಣ ಬರ್ರಿ. ಅದಕ್ಕೂ ಮುಂಚೆಗೆ ನನ್ನ ಚಾನಲ್ ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಂಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಆ್ಯಕ್ಟಿವೇಟ್ ಮಾಡ್ಕೊರಿ. ನಾನಿಲ್ಲೇ ಎರಡು ಕಟ್ಟು ಪುಂಡಿ ಸೊಪ್ಪನ್ನ ಸೋಸ್ಕೊಂಡು ಚೆಂದಾಗಿ ತೊಳ್ಕೊಂಡು ಇಟ್ಕೊಂಡೇನಿ ರೀ. ಮತ್ತು ಇದು ಮಾಡೋಕೆ ಏನೇನು ಬೇಕು ಅಂತ ನೋಡೋಣ ಬರ್ರಿ. ಜೀರ್ಗಿರಿ, ಅರಿಶಿನ, ಉಪ್ಪು, ಎಣ್ಣೆ ಮತ್ತು ಬೆಲ್ಲದ ಪುಡಿ ತೊಗೊಂಡೇನಿ ರೀ. ಮತ್ತೊಂದು ನಾಲ್ಕು ಹಸಿ ಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ ಮತ್ತು ಶೇಂಗಾ ತೊಗೊಂಡೇನಿ ನೋಡಿರಿ. ಖಾರ ಜಾಸ್ತಿ ಬೇಕನ್ನೋರು ಇನ್ನೊಂದೆರಡು ಮೆಣಸಿನ್ಕಾಯಿ ಜಾಸ್ತಿ ಹಾಕ್ಕೋಬೋದು ರೀ. ಮತ್ತು ಬೆಳ್ಳುಳ್ಳಿ ರೀ, ನಾನಿಲ್ಲೇ ಗೋಧಿ ನುಚ್ಚು ತೊಗೊಂಡೇನಿ ರೀ. ಮನ್ಯಾಗಿದ್ರೆ ಜೋಳದ ನುಚ್ಚು ಹಾಕ್ಕೋಬೋದು. ಈಗ ಒಂದು ಕುಕ್ಕರಿಗೆ ರೀ ನೀರು ಹಾಕಿ ಸ್ವಲ್ಪ ಹೊತ್ತು ನೀರು ಬಿಸಿ ಆಗಕ್ಕೆ ಬಿಡೋಣ ರೀ. ಈಗ ನೀರು ಬಿಸಿ ಆಗೈತಲ್ಲ ರೀ, ಈಗ ನಾನು ಇದಕ್ಕೆ ಸೊಪ್ಪು ಹಾಕ್ಕೊಳಕತ್ತೇನೆ. ಈಗ ಇದನ್ನು ಸೊಪ್ಪು ಕುದಿಸುವಾಗ ನಾನು ಇದಕ್ಕೆ ಶೇಂಗಾ ಹಾಕ್ಕೊತೇನೆ ರೀ. ಅಂದ್ರೆ ಶೇಂಗಾ ಚಂದಾಗ ಬೇಯ್ತಾವು. ಈಗ ಕುಕ್ಕರ್ ಬಾಯಿ ಮುಚ್ಚಿ ಎರಡು ಸೀಟಿ ಹೊಡ್ಸಿದ್ರೆ ಸಾಕ್ರಿ. ಈಗಿಲ್ಲೇ ಸೀಟಿ ಹೊಡಿಯೋದ್ರೊಳಗೆ ನಾನಿಲ್ಲೇ ಹಸಿ ಖಾರ ಮಾಡ್ಕೊತೇನೆ ರೀ. ನಾ ಇಲ್ಲಿ ತೊಗೊಂಡಿದ್ದಂಥ ಹಸಿ ಮೆಣಸಿನ್ಕಾಯಿ ಏನದಾವಲ್ಲ ರೀ, ಅವ್ನ ತುಂಬ ತಕ್ಕೊಂಡು ಕುಕ್ ಕುಟಾಣಿ ಒಳಗೆ ಜಜ್ಕೊತೇನೆ ರೀ. ನಿಮ್ಮ ಮನ್ಯಾಗ ಹಿಂಡಿ ಕಲ್ಲಿದ್ರೆ ಹಿಂಡಿ ಕಲ್ನ್ಯಾಗ ಜಜ್ಕೊರಿ. ಹಂಗೆ ಕೆಲವೊಬ್ರು ಏನಂತಾರೆ, ಹಸಿ ಖಾರ ಮಿಕ್ಸರ್ನ್ಯಾಗ ಮಾಡ್ಕೊಂಡ್ರೆ ನಡೆಯುತ್ತಲ್ಲ ಅಂತಂದು ಹೇಳಿ. ಆದ್ರೆ ಈ ಪುಂಡಿ ಪಲ್ಯಕ್ಕೆ ನಾವೇನು ಕುಟ್ಟಿ ಮಾಡ್ತೇವೆ ನೋಡಿರಿ, ಆ ಖಾರ ಇದ್ರನ ರುಚಿ ಆಗತ್ತಿದು. ನಾನಿಲ್ಲಿ ಹಸಿ ಮೆಣಸಿನ್ಕಾಯಿಗೆ ಒಂಚೂರು ಉಪ್ಪು ಹಾಕ್ಕೊಂಡು ಕುಟ್ಕೊತೇನೆ. ಈ ಖಾರ ಜಜ್ಕೊಳ್ಳುವಾಗ ರೀ ಜಾಸ್ತಿ ನುಣ್ಣಗೂ ಜಜ್ಕೋಬಾರ್ದು ರೀ, ಅವಡ ಜವಡನ ಇರ್ಬೇಕು. ಈಗ ಐತಲ್ರಿ, ಹಿಂಗತೆ ಇದ್ರೆ ಸಾಕ್ರಿ ಖಾರ. ಈ ಖಾರ ತಕ್ಕೊಂಡ್ರಿ ನಾನೀಗ ಇದೇ ಕುಟ್ಟಾಣಿ ಒಳಗೆ ನಾನು ಬೆಳ್ಳುಳ್ಳಿ ಜಜ್ಕೊತೀನಿ. ಬೆಳ್ಳುಳ್ಳಿನೂ ಹಂಗೆ ರೀ ಅವಡ ಜವಡನ ಜಜ್ಕೋಬೇಕು. ಇವಾಗ ಈ ಕಡೆ ಸೊಪ್ಪು ಎರಡು ಸೀಟಿ ಹೊಡೆದೈತ್ರಿ. ಈಗ ಲಿಡ್ ಓಪನ್ ಮಾಡ್ಕೊಂಡು ನಾನು ಇದನ್ನು ಸೊಪ್ಪು ಅಷ್ಟು ಸಪ್ರೇಟ್ ಮಾಡ್ಕೊತೀನಿ. ಪುಂಡಿ ಸೊಪ್ಪು ಹುಳಿ ಇರುತ್ತಲ್ರಿ, ಈಗ ನಾನು ಇದನ್ನು ಸೋಸ್ಕೊಂಬಿಟ್ರೆ ಅರ್ಧ ಹುಳಿ ಅಂಶ ಹೋಗಿಬಿಡ್ತೈತಿ.
ಇವಾಗ ಆ ನೀರು ತೆಗೆದ್ರಿ ಅದ ಕುಕ್ಕರಿಗೆ ನಾನು ಸ್ವಲ್ಪ ನೀರು ಹಾಕ್ಕೊತೀನಿ. ಅದು ನೀರೆಲ್ಲ ಬೆಚ್ಚಗಾದ್ಮ್ಯಾಗ ಅದು ತಗೊಂಡಿದ್ವಲ್ಲ ನಾವು ಸೊಪ್ಪು, ಈಗ ಇದಕ್ಕೆ ಹಾಕ್ಕೊತೇನೆ ರೀ ನಾನು ಅದನ್ನು. ಇವಾಗ ನಾನು ಇದಕ್ಕೆ ಗೋಧಿ ನುಚ್ಚು ಹಾಕಾಕತ್ತೇನೆ ರೀ ನಾನು. ನಿಮ್ಮ ಮನ್ಯಾಗ ಜೋಳದ ನುಚ್ಚಿತ್ತಂದ್ರೆ ಜೋಳದ ನುಚ್ಚ ಚಾಯ್ಸ್ ಮಾಡಿರಿ, ಇಲ್ಲ ಅಂದ್ರೆ ಗೋಧಿ ನುಚ್ಚು ಹಾಕಿದ್ರು ನಡೆಯತ್ತೆ ರೀ. ಮತ್ತು ಇದಕ್ಕೆ ನಾನು ಒಂದು ಟೇಬಲ್ ಸ್ಪೂನಷ್ಟು ಜೀರಿಗೆ ಹಾಕ್ಕೊತೇನೆ ರೀ. ಅರಿಶಿನ ಹಂಗೆ ಆಗೆಲ್ಲಾಗ ಜಜ್ಜಿಟ್ಕೊಂಡಿದ್ವಲ್ಲ ರೀ ಹಸಿಮೆಣ್ಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ, ಕರಿಬೇವು ಮತ್ತು ಕೊತ್ತಂಬರಿ ಹಾಕ್ಕೊಳಕತ್ತೇನೆ ರೀ ಈಗ ಇದಕ್ಕೆ. ಈಗ ಇದಕ್ಕೆ ನಾನು ಒಂದು ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊತೇನೆ ನೋಡಿರಿ. ನಾನು ಆಗೆಲ್ಲಾಗ ಹಸಿ ಖಾರ ಹರ್ಕೋಬೇಕಾದ್ರೆ ಉಪ್ಪು ಉಪ್ಪು ಹಾಕ್ಕೊಂಡು ಹಸಿ ಖಾರ ಮಾಡ್ಕೊಂಡಿದ್ದೆ. ಈಗ ನೋಡ್ಕೊಂಡು ಉಪ್ಪು ಹಾಕ್ಕೋರಿ ನೀವು. ಮತ್ತು ಇದು ಹುಳಿ ಇರುತ್ತಲ್ಲ, ಹಾಗಾಗಿ ಬೆಲ್ಲದ ಪುಡಿ ಹಾಕ್ಕೊತೀನಿ. ಇವಾಗ ಇದನ್ನು ಹಿಂಗೆ ರೀ ಒಂದು ಎರಡು ಮೂರು ನಿಮಿಷ ಬೇಯಿಸ್ಕೊಳ್ಳೋಣ ರೀ. ಆಮೇಲೆ ರೀ ಇದನ್ನು ಚೆಂದಾಗಿ ಮುಗುಚ್ಕೋಬೇಕು. ಈಗ ತೋರ್ಸಾಕತ್ತೇನಲ್ಲ ರೀ, ಹಿಂಗೆ ಮುಗುಚ್ಬೇಕು ಇದನ್ನು. ಈಗ ಊರ ಕಡೆ ಆದ್ರೆ ಹುಟ್ಟು ಅಂಥವೆಲ್ಲ ಇರ್ತಾವೆ ರೀ, ಅದರಲ್ಲೇ ಮುಗಿಸ್ತಾರೆ. ಇಲ್ಲಿ ನನ್ನ ಹತ್ರ ಹುಟ್ಟಿಲ್ಲ, ಹಾಗಾಗಿ ನಾನು ಸ್ಪೂನಲ್ಲೇ ಮುಗುಚಾಕತ್ತೀನಿ. ಹಿಂಗೆ ಮುಗ್ಚಿದ್ರು ನಡೆಯತ್ತೆ ರೀ ಇದು. ಇವಾಗ ಹಿಂಗೆ ಇದನ್ನು ಒಂದು ಐದು ಆರು ನಿಮಿಷ ಬೇಯಕ್ಕೆ ಬಿಡೋಣ ರೀ. ಮತ್ತು ಇನ್ನೊಮ್ಮೆ ಮುಗುಚ್ಬೇಕಾಗತ್ತೆ ಇದನ್ನು. ಇವಾಗ ಇದನ್ನು ಹಿಂಗೆ ಒಂದು ಎರಡು ಮೂರು ನಿಮಿಷ ಮುಚ್ಚಳ ಮುಚ್ಚಿ ಬೇಯಿಸೋಣ ರೀ. ಇವಾಗ ರೆಡಿ ಆಯ್ತು ನೋಡಿರಿ ನಮ್ಮದು ಪುಂಡಿ ಪಲ್ಯ. ನೋಡಿರಿ ಎಷ್ಟು ಚಲೋ ಬಂದೈತಿ ಅಂತಂದು ಹೇಳಿ. ಇನ್ನೂ ಸ್ವಲ್ಪ ಜನಕ್ಕೆ ಇನ್ನೂ ಅಳಕ್ ಬೇಕಾಗಿದ್ರೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಮಾಡ್ಕೊಬೋದು ರೀ, ಚಲೋ ಆಗುತ್ತೆ. ಇದು ನನ್ನ ಫೇವ್ರೇಟ್ ಪಲ್ಯ ಅಂತಲೇ ಹೇಳ್ಬೋದು ರೀ. ಪುಂಡಿ ಪಲ್ಯ ಮತ್ತು ರೊಟ್ಟಿ ಇದ್ರೆ ಸಾಕು, ಮತ್ತೇನು ಬೇಡ ನನಗಂತೂ. ಇವಾಗ ಇದನ್ನು ಇನ್ನೊಂದು ಸ್ವಲ್ಪ ಹೊತ್ತು ಮುಗುಚಿ ಇದನ್ನು ನಾನು ಒಂದು ಬಟ್ಲಿಗೆ ತಕ್ಕೊತೇನೆ ರೀ. ಆಗಲ್ಲಾಗ ರೀ ನಾ ಸೊಪ್ಪು ತೊಗೊಂಡಾಗ ಒಂದು ಬುಟ್ಟಿ ತುಂಬ ಆಗಿತ್ತು ನೋಡಿರಿ. ಅದ್ರದ್ದು ಪಲ್ಯ ಒಂದು ಬಟ್ಟಲ್ದಷ್ಟು ಆಯ್ತು ಅಷ್ಟೆ.
ಹಂಗೆ ಪುಂಡಿ ಪಲ್ಯ ಜೊತೆನ ಒಂದೆರಡು ರೊಟ್ಟಿನೂ ಮಾಡೋದು ನೋಡ್ಕೊಂಡು ಬರ್ರಿ.